ಗಮನಿಸಿ, ತಲೆಯಲ್ಲಿನ ವಿಪರೀತ ಹೊಟ್ಟಿನ ಸಮಸ್ಯೆಗೆ ನೈಸರ್ಗಿಕ ಪರಿಹಾರ ಕ್ರಮಗಳಿವು. ತಲೆಯಲ್ಲಿ ಹೊಟ್ಟು ಆಗುವುದು ಸಾಮಾನ್ಯ ಸಂಗತಿ. ಆದರೆ ಇದರಿಂದ ಜನರು ವಿಪರೀತ ಕಿರಿಕಿರಿಗೆ ಒಳಗಾಗುತ್ತಾರೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತದೆ. ಕೇವಲ ಸೌಂದರ್ಯದ ದೃಷ್ಟಿಯಿಂದ ಮಾತ್ರವಲ್ಲದೆ ತಲೆಯ ಆರೋಗ್ಯದ ದೃಷ್ಟಿಯಿಂದಲೂ ಗಂಭೀರ ವಿಷಯವಾಗಿದೆ. ತಲೆ ಹೊಟ್ಟಿಗೆ ಕಾರಣಗಳು. ತಲೆಯ ಹೊಟ್ಟಿಗೆ ಹಲವಾರು ಕಾರಣಗಳಿವೆ. ಮಲಾಸೆಜಿಯಾ ಎಂಬ ಶಿಲೀಂಧ್ರದ ಅತಿಯಾದ ಬೆಳವಣಿಗೆ ಇದಕ್ಕೆ ಮುಖ್ಯ ಕಾರಣ. ಇದರಿಂದಾಗಿ ತಲೆಯ ಚರ್ಮದಲ್ಲಿನ ಸೀಬಮ್ ಎಣ್ಣೆಯ ಅಂಶ ಅತಿಯಾಗಿ ಸ್ರವಿಸುತ್ತದೆ. ಈ ವೇಳೆ ತಲೆಯನ್ನು ಸರಿಯಾಗಿ ತೊಳೆಯದಿರುವುದು, ಒತ್ತಡ ಮತ್ತು ಆತಂಕ, ಹವಾಮಾನ ಬದಲಾವಣೆ, ಹಾರ್ಮೋನ್ಗಳ ಅಸಮತೋಲನೆ, ಆಹಾರ ಪದ್ಧತಿ ಮತ್ತು ಕೆಲವು ಚರ್ಮ ರೋಗಗಳು ಹೊಟ್ಟಿಗೆ ಕಾರಣವಾಗುತ್ತವೆ. ನೈಸರ್ಗಿಕ ಪರಿಹಾರಗಳು. ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಅತ್ಯುತ್ತಮ ಶಿಲೀಂಧ್ರ ನಿರೋಧಕವಾಗಿದೆ. ವಾರಕ್ಕೆ ಎರಡು ಬಾರಿ ಬೆಚ್ಚಗಿನ ತೆಂಗಿನ ಎಣ್ಣೆಯನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡಿ ಒಂದು ಗಂಟೆ ಬಳಿಕ ತೊಳೆಯಬೇಕು. ಮೆಂತ್ಯ ಬೀಜ. ಮೆಂತ್ಯವನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಪೇಸ್ಟ್ ಮಾಡಿಕೊಂಡು ತಲೆಗೆ ಲೇಪನ ಮಾಡಿ ಮೂವತ್ತು ನಿಮಿಷ ಬಿಟ್ಟು ತೊಳೆಯುವುದರಿಂದ ಹೊಟ್ಟು ನಿಯಂತ್ರಣವಾಗುತ್ತದೆ. ಬೇವಿನ ಎಲೆ. ಬೇವಿನ ಎಲೆಗಳನ್ನು ಕುದಿಸಿ ಆ ನೀರಿನಿಂದ ತಲೆಯನ್ನು ತೊಳೆಯಬಹುದು ಅಥವಾ ಬೇವಿನ ಪೇಸ್ಟ್ ತಲೆಗೆ ಹಚ್ಚುವುದು ಪರಿಣಾಮಕಾರಿಯಾಗಿದೆ. ಮೊಸರು ಮತ್ತು ನಿಂಬೆ. ಮೊಸರಿಗೆ ನಿಂಬೆ ರಸ ಬೆರೆಸಿ ತಲೆಗೆ ಹಚ್ಚಿ ಇಪ್ಪತ್ತು ನಿಮಿಷಗಳ ಬಳಿಕ ತೊಳೆಯುವುದರಿಂದ ತಲೆಯ ಚರ್ಮದ ಪಿಎಚ್ ಸಮತೋಲನವಾಗುತ್ತದೆ. ಔಷಧೀಯ ಶಾಂಪೂಗಳು. Ketoconazole, salicylic acid, sulphur, zinc pyrithione ಅಥವಾ ಟಾರ್ ಹೊಂದಿರುವ ಔಷಧೀಯ ಶಾಂಪೂಗಳು ಪರಿಣಾಮಕಾರಿಯಾಗಿವೆ. ವೈದ್ಯರ ಸಲಹೆಯಂತೆ ವಾರಕ್ಕೆ ಎರಡರಿಂದ ಮೂರು ಬಾರಿ ಬಳಸಬಹುದು. ಸ್ಟೀರಾಯ್ಡ್ ಲೋಷನ್. ತೀವ್ರ ತುರಿಕೆಯ ಸಂದರ್ಭದಲ್ಲಿ ವೈದ್ಯರ ಸಲಹೆಯ ಮೇರೆಗೆ ಸ್ಟೀರಾಯ್ಡ್ ಲೋಷನ್ಗಳು ಬಳಸಬೇಕು. ತಡೆಗಟ್ಟುವ ಕ್ರಮಗಳು. ನಿಯಮಿತವಾಗಿ ತಲೆ ತೊಳೆಯುವುದು, ಕಡಿಮೆ ರಾಸಾಯನಿಕವುಳ್ಳ ಶಾಂಪೂ ಬಳಸುವುದು, ಕೂದಲನ್ನು ಸರಿಯಾಗಿ ಒಣಗಿಸುವುದು, ಬಾಚಣಿಗೆಯನ್ನು ಶುಚಿಯಾಗಿ ಇಡುವುದು. ಆರೋಗ್ಯಕರ ಜೀವನ ಶೈಲಿಯಿಂದ ತಲೆಯ ಹೊಟ್ಟನ್ನು ತಡೆಯಬಹುದು.